ಹೊರತು ಅಧಿಕಾರದ ಆಸೆಗೆ ಹೋಗಿದ್ರೆ ನಾನು ಶಾಸಕನಾಗಿದ್ದಾಗ ಹೋಗಿ ಇವ್ರಿಗಿಂತ ಮುಂಚೆ ಮಂತ್ರಿ ಆಗ್ತಿದ್ದೆ. ಇಂಥ ಪರಿಸ್ಥಿತಿ ಬರ್ತದೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಊಹಿಸಿರಲಿಲ್ಲ. ಇವತ್ತಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ಇವತ್ತು ನಾವು ಪಕ್ಷನ ತೊರೀತಾ ಇದ್ದೀವಿ.
ನಮ್ಮ ಎರಡನೇ ಮಗನ ಮದುವೆ ಮಾಡ್ಕೊಂಡ್ರೆ ದೇವನಹಳ್ಳಿ, ಎರಡನೇ ಮಗನ ಮದುವೆ ಮಾಡ್ಕೊಂಬಂದಿರೋದು ದೇವನಹಳ್ಳಿ.
ನೋವಾಗ್ತಾ ಇದೆ. ನಾನೇನು ಸಂತೋಷದಿಂದ ಪಕ್ಷ ಬಿಡ್ತಾ ಇಲ್ಲ, ಭಾಳ ನೋವಾಗ್ತಾ ಇದೆ. ಶಾಸಕನಾಗಿದ್ದ ನಿಮಗೆಲ್ಲ ಗೊತ್ತಿದೆ, ಬಚ್ಚೇಗೌಡನ ಕೊಡ್ತಕ್ಕಂಥ ಕರೆನ್ಸಿ ಇಂಡಿಯಾದಲ್ಲಿ ಪ್ರಿಂಟ್ ಆಗಿಲ್ಲ ಅಂತಕ್ಕಂಥ ದಿಟ್ಟವಾದ ಮಾತನ್ನು ಹೇಳಿ ಆಸೆ ಆಮಿಷಗಳು ಬಲಿಯಾಗದೆ ಹಣನ ಧಿಕ್ಕರಿಸಿ, ಅಧಿಕಾರವನ್ನು ಧಿಕ್ಕರಿಸಿ ಈ ಪಕ್ಷ ಜೊತೆ ಗುರುತಿಸ್ಕೊಂಡಿದ್ದಂಥವನು ನಾನು. ಮೊನ್ನೆ ಚುನಾವಣೆ ನನಗೆ ಬೇಡ, ನಾನು ನಿಲ್ಲೋದಿಲ್ಲ, ಈಗಿನ ವ್ಯವಸ್ಥೆಗೆ ನನ್ನಲ್ಲಿ ಹಣ ಇಲ್ಲ ಅಂದಾಗ ನನ್ನ ಕುತ್ತಿಗೆ ಕೊಯ್ದಿದ್ದಾನೆ, ನನ್ನ ಬೆನ್ನಿಗೆ ಚೂರಿ ಹಾಕಿದ್ದಾನೆ, ಅವನ್ನ ಸೋಲಿಸಲೇಬೇಕು, ಮೂರು ಸರ್ವೆ ಮಾಡಿಸಿದ್ದೀನಿ, ನೀವೇ ಸೂಕ್ತವಾದ ಅಭ್ಯರ್ಥಿ, ಉಳಿದಿದ್ದು ನನಗೆ ಬಿಡಿ ಅಂತ ಹೇಳಿದ್ರು. ಅವ್ರನ್ನ ನಂಬಿ ಅರವತ್ತೊಂಬತ್ತು ದಿನಗಳ ಕಾಲ ಈ ವಯಸ್ಸಲ್ಲಿ ಈ ಉರಿ ಬಿಸಿಲಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರೊಡಗೂಡಿ ಪ್ರತಿ ಮತದಾರನ ಪ್ರತಿ ಗ್ರಾಮವನ್ನು ಸುತ್ತಿದ್ದೀನಿ. ಅರವತ್ತೊಂಬತ್ತು ದಿನಗಳ ಕಾಲ ಓಡಾಡಿದ್ದೀವಿ. ಕೊನೆಯಲ್ಲಿ ಸಂಪನ್ಮೂಲ ಕೊರತೆಯಿಂದ ನಾವು ಸೋತಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಒಂದು ದಿಟ್ಟವಾದ ನಿರ್ಧಾರ ತೆಗೆದುಕೊಂಡ್ರು. ಈ ನಮ್ಗೆ ಹಣ ಬಂದಿಲ್ಲ, ನಾವು ಗೆಲ್ಲೋದು ಕಷ್ಟ ಸಾಧ್ಯ ಆಗದೆ ಅಂತೇಳಿ ಯಾವುದೇ ಕಾರಣಕ್ಕೂ ಸುಧಾಕರ್ ಗೆಲ್ಲಬಾರ್ದು ಅಂತೇಳಿ ಆ ಮತಗಳು ಕಾಂಗ್ರೆಸ್ ಕಡೆ ಹೋಗಿರ್ತಕ್ಕಂಥ ನೋಡಿದ್ದೀವಿ. ಅದು ನಿದರ್ಶನ ಇದೆ. ಆದ್ದರಿಂದ ಆವತ್ತೇ ಅವ್ರಿಗೆ ಮತ ಕೊಟ್ಟಿಲ್ಲ. ಇವತ್ತೇನಾಗ್ತದೆ, ಈಗ ಯಲಹಂಕಕ್ಕೆ ಹೋಗಿ ವಿಶ್ವನಾಥ್ ಅವ್ರ ಮನೆ ಬಾಗಿಲು ತೆರೆದಿಲ್ಲ ಅವ್ರಿಗೆ. ಸ್ವಪಕ್ಷದಿಂದಲೇ ವಿರೋಧ ಇರುವಾಗ ಇನ್ಯಾರೂ ಕ್ಯಾಂಡಿಡೇಟ್ ಇರಲಿಲ್ವಾ? ನಾನು ಈ ಹಿಂದೆ ಎರಡು ಸಭೆಗಳಿಗೆ ಹೋಗಿರಲಿಲ್ಲ. ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಮೈತ್ರಿ ಆದಾಗ ಸಭೆಗಳಿಗೆ ಹೋಗಿಲ್ಲ. ಸನ್ಮಾನ್ಯ ದೇವೇಗೌಡರು ಫೋನ್ ಮಾಡಿದ್ರು, ಅಪ್ಪಾಜಿ ಬರ್ತೇನೆ ಅಂತೇಳಿ ಅವ್ರ ಮನೆಗೆ ಹೋಗಿ ಹೇಳಿದೆ, ನಮಗೆ ನಿಮ್ಮ ಈ ಒಂದು ಇದ್ರ ಬಗ್ಗೆ ವಿರೋಧ ಇಲ್ಲ, ಸ್ಥಳೀಯವಾಗಿ ನಮಗೆ ಈ ಥರ ತೊಂದರೆ ಇದೆ ಅಂತ ಹೇಳಿದಾಗ ಹೈಕಮಾಂಡ್ ಬಗ್ಗೆ ಅವನಿಗೆ ಒಲವು, ಹೈಕಮಾಂಡಲ್ಲಿ ಅವನಿಗೆ ಒಲವಿಲ್ಲ, ಯಾವುದೇ ಕಾರಣಕ್ಕೂ ಅವನು ಅಭ್ಯರ್ಥಿ ಆಗಲ್ಲ, ನಿಮ್ಮ ಪಾಲಿಗೆ ನಾವು ಇರ್ತೀವಿ, ಧೈರ್ಯವಾಗಿ ಬನ್ನಿ ಅಂತ ಹೇಳಿದ್ರು. ಕೊನೆಗೆ ಇವತ್ತು ಅದೆಲ್ಲ ವ್ಯತ್ಯಾಸ ಆಗಿದೆ. ಭಾಳ ಭಾರವಾದ ಹೃದಯದಿಂದ ಸುಮಾರು ನಲವತ್ತು ವರ್ಷಗಳ ಒಂದು ಬಾಂಧವ್ಯವನ್ನು ಕಡ್ಕೊಳ್ತಕ್ಕಂಥ ಪರಿಸ್ಥಿತಿ ಮಧ್ಯೆ ಇದಕ್ಕೆ ನಾನು ವಿಷಾದಿಸ್ತೇನೆ. ಇವತ್ತು ನಮ್ಮ ಕಾರ್ಯಕರ್ತನ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕರ್ತವ್ಯ ನನಗಿದೆ. ಯಾಕಂದರೆ ಮತ್ತೆ ಮತ್ತೆ ಕೇಸುಗಳು ಹಾಕ್ಸ್ಕೊಂಡು ನನ್ನ ಮೇಲೆ ಕೇಸ್ ಹಾಕಿದ್ರೆ ನನ್ನ ಕಾರ್ಯಕರ್ತನ ಬಿಡ್ತಾರಾ? ಆದ್ದರಿಂದ ಅವ್ರನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಹೋಗ್ತಿದ್ದೀವಿ ಹೊರತು ಅಧಿಕಾರದ ಆಸೆಗೆ ಹೋಗಿದ್ರೆ ನಾನು ಶಾಸಕನಾಗಿದ್ದಾಗ ಹೋಗಿ ಇವ್ರಿಗಿಂತ ಮುಂಚೆ ಮಂತ್ರಿ ಆಗ್ತಿದ್ದೆ, ತಾವೆಲ್ಲ ನೋಡಿದ್ದೀರಿ. ಆದ್ದರಿಂದ ಇವತ್ತು ನಮ್ಮ ತಂದೆಯವ್ರನ್ನ ಮನಸ್ಸಿನಲ್ಲಿ ಸ್ಮರಿಸ್ತಾ, ಇವತ್ತು ಬೈರೇಗೌಡರು ದೇವೇಗೌಡರು ಬೇರೆ ಆದಾಗ ನಾವು ಬೈರೇಗೌಡರಿಂದ ಹೋಗಲಿಲ್ಲ, ದೇವೇಗೌಡರಿಂದ ಹೋದ್ವಿ. ಸಾಜಾಪ ಆದಾಗ ಅವರಿಂದ ಇದ್ವಿ, ಟ್ರ್ಯಾಕ್ಟರ್ ಗುರ್ತಲ್ಲಿ ಅವರಿಂದ ಇದ್ವಿ, ಈಗಲೂ ಇದ್ದೀವಿ, ಮುಂದೆನೂ ಇರ್ತಿದ್ವಿ ಅಂತ ಇಂಥ ಪರಿಸ್ಥಿತಿ ಬರ್ತದೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಊಹಿಸಿರಲಿಲ್ಲ. ಇವತ್ತಂಥ ಪರಿಸ್ಥಿತಿ ಬಂದಿದೆ. ಅದರಿಂದ ಇವತ್ತು ನಾವು ಪಕ್ಷನ ತೊರೀತಾ ಇದ್ದೀವಿ ಅಂತ ನಮ್ಮನ್ನು ಕೇಳಿ ಸಪೋರ್ಟ್ ಮಾಡಿ ಅಂತ ಕೇಳಿದ್ರು. ನಮ್ಮ ಕುಟುಂಬದ ಸದಸ್ಯರೆಲ್ಲೂ ಇದ್ವಿ. ಆಯ್ತಪ್ಪ, ನಿನ್ನ ದೇವ್ರು ಒಳ್ಳೇದು ಮಾಡಲಿ, ಇನ್ನು ಹುಡುಗ ಇದೆಯಾ, ಚೆನ್ನಾಗಿ ನಡೆಸ್ಕೊ ನಡ್ಕೋ, ಮುಂದೆ ನಮ್ಮ ಸಹಕಾರ ನಿಮ್ಗೆ ಇದ್ದೇ ಇರ್ತದೆ, ಅದೇ ರೀತಿ ನಿಮ್ಮ ಸಹಕಾರನೂ ನಮಗಿರಲಿ. ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಗೊಂದಲ ಬೇಡ, ಹೊಸಬರು ಹಳಬರು ಅಂತಕ್ಕಂಥ ಬೇಡ, ಎಲ್ಲರನ್ನೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಈ ಭರವಸೆ ನಮಗೆ ಕೊಡಬೇಕು ಅಂದಾಗ ನಾವು ಹೇಳೋಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೈಲಿ ಆ ಭರವಸೆಯನ್ನು ಕೊಡ್ತೇವೆ ಅಂತೇಳಿ ಹಾಗೆ ದೂರವಾಣಿ ಮುಖಾಂತರ ಮಾತನಾಡಿ ಇವತ್ತು ಒಂದು ಸಮಯವನ್ನು ನಿಗದಿ ಮಾಡಿದ್ದಾರೆ. ಎಲ್ಲರೂ ಅಲ್ಲಿಗೆ ಹೋಗೋಕ್ಕಾಗದೇ ಇರೋದ್ರಿಂದ ಕೆಲವು ಮುಖಂಡರನ್ನ ಅಷ್ಟೇ ಕರ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಮುಂದೆ ಅವ್ರು ಇಲ್ಲಿಗೆ ಬಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಪಡೆ ಆಗ್ತಾರೆ.
ನಮ್ಮ ಎರಡನೇ ಮಗನ ಮದುವೆ ಮಾಡ್ಕೊಂಡ್ರೆ ದೇವನಹಳ್ಳಿ, ಎರಡನೇ ಮಗನ ಮದುವೆ ಮಾಡ್ಕೊಂಬಂದಿರೋದು ದೇವನಹಳ್ಳಿ.